Audio Jungle.
Power star Karnataka Ratna Puneeth Rajkumar ಅವರ 49ನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಕಣಗಲಾದ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಕರ್ನಾಟಕ ರಾಜ್ಯೋತ್ಸವ ಸಮಿತಿಯ ಸಂಯುಕ್ತ ಆಶ್ರಯದಲ್ಲಿ 49ನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಮೊದಲಿಗೆ ಕೇಕ್ ಕಟ್ ಮಾಡಿ, ಪುನೀತ್ ರಾಜ್ಕುಮಾರ್ ಅವರ ಫೋಟೋ ಪೂಜೆ ಮಾಡಿ, ಎಲ್ಲರಿಗೆ ಸಿಹಿ ಹಂಚಿ ವಿಜೃಂಭಣೆಯಿಂದ 49ನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಮೊದಲಿಗೆ ಸ್ವಾಗತ ಗೀತೆ ಸಲೋನಿ ಸಂಜಯ್ ತಳವಾರ್, ಈಶ್ವರಿ ಮಿಥುನ್ ಮಜಲಟ್ಟಿ ಇವರಿಂದ ನಡೆಯಿತು. ಫೋಟೋ ಪೂಜೆ ಗಣ್ಯಮಾನ್ಯರಿಂದ ನಡೆಯಿತು. ಸತ್ಕಾರ ಮತ್ತು ಸ್ವಾಗತ ರಾಜೇಂದ್ರ ಕಮ್ತೆ. ಅದೇ ರೀತಿ ಕಾರ್ಯಕ್ರಮದ ಅಧ್ಯಕ್ಷ ಉತ್ತಮ್ ಪಾಟೀಲ್ ವಾಳ್ಕೆ ಪಾಟೀಲ್ ಉರ್ಫ್ ಖ್ಯಾತ ಉದ್ಯಮಿ ಮತ್ತು ಪರಿಸರ ಪ್ರೇಮಿ. ಮುಖ್ಯ ಅತಿಥಿಗಳು ಮತ್ತು ವಿಶೇಷ ಅತಿಥಿಗಳಾಗಿ ಆಗಮಿಸಿದಂಥ ವಿಜಯ್ ಪಟ್ಟಣಶೆಟ್ಟಿ, ಆಕಾಶ್ ಕೆರಿಮನಿ, ಅಣ್ಣವರು ರೆಂಗ್ಟೆ, ಡಾಕ್ಟರ್ ಬಾಳು ಶಿಂದೆ, ಬಸವರಾಜ್ ನಾಯ್ಕ್, ರಮೇಶ್ ನಾಯ್ಕ್, ಮಯೂರ್ ರೇಡೇಕರ್, ಶಂಕರ್ ಕಲ್ಯಾಣಿ, ಸಿದ್ದನಗೌಡ ಕರಿಗಾರ್, ಮಾರುತಿ ನಾಯ್ಕ್, ಪ್ರಸಾದ್ ಕರಿಗಾರ್, ಅದೇ ರೀತಿ ಮುಂತಾದ ಗಣ್ಯಮಾನ್ಯರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಸಲೋನಿ ಸಂಜಯ್ ತಳವಾರ್ ಇವರಿಂದ ಭಾಷಣ ನಡೆಯಿತು ಮತ್ತು ಇದಾದ ನಂತರ ಎಲ್ಲರಿಗೆ ಸಿಹಿ ಹಂಚಲಾಯಿತು.
ಡಾಕ್ಟರ್ Balu Shinde ಅವರಿಗೂ ಕೂಡ ಸ್ವಾಗತ ಸುಸ್ವಾಗತ.
TEJ PRABHU NEWS, Kanagala.
ಕರ್ನಾಟಕ ರಕ್ಷಣಾ ವೇದಿಕೆಯ ಹುಕ್ಕೇರಿ ತಾಲೂಕಾ ಉಪಾಧ್ಯಕ್ಷರು ಅಣ್ಣವರು ರೆಂಟೆ ಇವರು ಕೂಡ ಆಸೀನರಾಗಿದ್ದಾರೆ. ಅವರಿಗೂ ಕೂಡ ಸ್ವಾಗತ ಸುಸ್ವಾಗತ. ಹಿರಿಯರಾದಂತ ಲಕ್ಷ್ಮಣ್ ಒಡೆಯರ್ ಇವರು ಕೂಡ ಆಸೀನರಾಗಿದ್ದಾರೆ. ಅವರಿಗೂ ಕೂಡ ಸ್ವಾಗತ ಸುಸ್ವಾಗತ. ನಮ್ಮ ರಾಜ್ಯೋತ್ಸವ ಸಮಿತಿಯ ಅಧ್ಯಕ್ಷ ಬಸವರಾಜ್ ನಾಯ್ಕ್ ಇವರು ಕೂಡ ಆಸೀನರಾಗಿದ್ದಾರೆ. ಸ್ವಾಗತ ಸುಸ್ವಾಗತ. ಅದೇ ರೀತಿ ಇಲ್ಲಿ ಆಗಮಿಸಿದಂತ ಕೂಡ್ರಿ ತಮ್ಮ ಕುರ್ಚಿ ಲೈನ್ದಾಗ ಕೊಂಡ್ರಿ, ಈ ಕಡೆ ಯಾರು ದಂಡಿ ಹಾಕ್ಬೇಡ್ರಿ, ಇವ್ರು ದಂಡಿ ಹಾಕ್ಬೇಡ್ರಿ, ನಾಲ್ಕು ಹುಡುಗರು ಹಾದಿ ಬಿಟ್ಕೊಂಡ್ರಿ, ಕುರ್ಚಿ ಅಲ್ಗಾಡ್ಸ್ಬೇಡ್ರಿ, ಸಾಲಿನಲ್ಲಿ ಕೊಡ್ರಿ. ಯಾಕಂದ್ರೆ ಕಣಗಲ ಅಂದ್ರ ಒಂದು ಶಿಸ್ತಕ್ಕೆ ಹೆಸರಿದೆ. ಶಿಸ್ತು ಅಂದ್ರೆ ಕಣಗಲ, ಕಣಗಲ ಅಂದರೆ ಶಿಸ್ತು. ಇದು ಕಣಗಲ ಅಷ್ಟ ಅಲ್ಲ, ಕೈಗಾರಿಕಾ ಗ್ರಾಮ ಕಣಗಲ ಅಂತ ಹೆಸರು ಬರ್ತಾ ಇದೆ. ಕೈಗಾರಿಕಾ ಗ್ರಾಮ, ಇಂಡಸ್ಟ್ರಿಯಲ್ ವಿಲೇಜ್ ಕಣಗಲ ನೋಡ್ರಿ ಹೆಸರು.
ಸಂಜೆ ನಮಸ್ಕಾರಗಳು. ಇವತ್ತು ಅಣ್ಣವ್ರೇನು ನಮ್ಮ ಪವನ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ ಏನು ಆಚರಣೆ ಮಾಡಿದ್ರು. ಪ್ರತಿ ವರ್ಷ ಯಾವುದೂ ಕಾರ್ಯಕ್ರಮ ಇದ್ರೆ ನಮ್ಮ ರಾಜಣ್ಣ ಕಮ್ತೆ, ವಿಜಯಣ್ಣ ಪಟ್ಟಣಶೆಟ್ಟಿ, ಆಮೇಲೆ ವಾಳ್ಕೆ ಇವರು ವಾಳ್ಕೆ ಪಾಟೀಲ್ ಅವರು ಎಲ್ಲರೂ ಕೂಡ ಅವ್ರು ಕರೆದಾಗ ಸಹಕಾರ ಮಾಡ್ಕೊತ ಬಂದೆವು. ಇನ್ನು ಮುಂದಾದ್ರೆ ಭೀ ನಾವು ಸಹಕಾರ ಮಾಡ್ತೇವೆ. ಪ್ರತಿ ಸಲ ರಕ್ಷಣಾ ವೇದಿಕೆ ಕಾರ್ಯಕ್ರಮ ನಾವು ಪ್ರತಿ ಸಲ ಸಪೋರ್ಟ್ ಮಾಡ್ಕೊತ ಬಂದೆವು. ಇವತ್ತು ಪವನ್ ಸ್ಟಾರ್ಗೆ ಪುನೀತ್ ರಾಜ್ಕುಮಾರ್ ಕರ್ನಾಟಕ ರತ್ನ.
ಅಲ್ಲಿ ಮಾಡುವಂತ ಕಾರ್ಮಿಕರು, ಕೆಲಸ ಮಾಡುವಂತ ಕಾರ್ಮಿಕರು ನಮ್ಮ ಊರಿನವರವರು. ಅವರ 10-15 ವರ್ಷದಿಂದ, ಅಂದ್ರೆ ಫ್ಯಾಕ್ಟರಿ ಯಾವಾಗ ಚಾಲು ಆಯ್ತು ಅವಾಗಿಂದ ಅಲ್ಲಿ ನೌಕರಿ ಮಾಡ್ಕೊಂತ ಬಂದಿದ್ದಾರೆ. ಆದ್ರೆ ಅವ್ರಿಗೆ ಒಮ್ಮಿಂದೊಮ್ಮೆಲೆ ನೌಕರಿಯಿಂದ ತೆಗೆದು ಹಾಕಲಾಗುವುದು ಅಂತ ಅವರನ್ನ ಫ್ಯಾಕ್ಟರಿಯಿಂದ ಹೊರ ಹಾಕ್ತಿದ್ರು. ಆದ್ರೆ ಅವರು ಸ್ಟ್ರೈಕ್ ಕೂತ್ರು. ಅವಾಗ ನಮ್ಗ ಕರೆದ್ರು ಅವರು, ರಕ್ಷಣಾ ವೇದಿಕೆದವ್ರು, ನಮ್ಗ ಬೆಂಬಲ ಕೊಡ್ರಿ, ನಮ್ಮ ನೌಕರಿ
ಸಂಸ್ಕೃತಿಯ ಪ್ರಕಾರ ಗಣ್ಯಮಾನ್ಯರಿಗೆ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂತ ಖ್ಯಾತ ಉದ್ಯಮಿ ಮತ್ತು ಪರಿಸರ ಪ್ರೇಮಿ ಉತ್ತಮ್ ಪಾಟೀಲ್ ಉರುಪ ಇವರಿಗೆ ಸತ್ಕಾರ ಅನ್ನೋರು.
ಚಪ್ಪಾಳೆ. Hello, hello.
ಆಚರಣೆ ಮಾಡ್ತಾ ಇದ್ದೇವೆ. ಪುನೀತ್ ರಾಜ್ಕುಮಾರ್ ಬಗ್ಗೆ ಎಷ್ಟು ಹೇಳಿದ್ರೂ ಕಮ್ಮಿನೇ. ಅವರು ಬರೀ ಒಂದು ಚಲನಚಿತ್ರ ನಟರು ಅಷ್ಟೇ ಅಲ್ಲ, ಅವರು ಮಹಾದಾನಿಗಳು, ಮಹಾ ಹೋರಾಟಗಾರರು ಕೂಡ. ಸರಳತೆ, ಸಜ್ಜನತೆ, ನಡೆದುಕೊಳ್ಳುವವರ ರೀತಿ, ಅಪ್ಪನ ಹಾಗೆ ಅವರು ಬಂದವರು. ದಾನ ಧರ್ಮದಲ್ಲಿ ಎತ್ತಿದ ಕೈ. ಅನೇಕ ಗೋಶಾಲೆಗಳು, ವೃದ್ಧಾಶ್ರಮಗಳು, ಅನಾಥಾಶ್ರಮಗಳು, ಹಲವಾರು ಕೆಲಸಗಳನ್ನು ಮಾಡುತ್ತಾ, ಯಾರು ಅತ್ತು ನೊಂದವರ ಕಷ್ಟದಲ್ಲಿದ್ದವರಿಗೆ ಹೋಗಿ ಸ್ವತಃ ಭೇಟಿಯಾಗಿ ಅವರ ಕಷ್ಟವನ್ನು ವಿಚಾರಿಸಿ ಅವರು ಕೊಟ್ಟು ಬಂದದನ್ನು ಅವರೊಂದು ಕಡೆಗೆ ಒಂದು ಮಾತು ಹೇಳಿ ಬರ್ತಿದ್ದರು. ನಾನು ಕೊಟ್ಟದ್ದು ನಿಮಗಷ್ಟೇ ಗುರುತಿರಬೇಕು, ನನಗಷ್ಟೇ ಗುರುತಿರಬೇಕು ಅಂತ. ನೋಡಿ, ದಾನ ಅಂದರೆ ಅದು ಶ್ರೇಷ್ಠವಾದ ದಾನ. ಈಗಿನವ್ರು ಕೆಲವೊಂದು ದಾನಗಳು ಮಾಡ್ತಾರೆ, ಕೊಡೋ ಚಾರನೆ ಹೇಳೋದು ಬಾರನೆ, ಅದು ನಮ್ಗೆ ಬೇಡ. ಪುನೀತ್ ರಾಜ್ಕುಮಾರ್ ಅವರ ನಡವಳಿಕೆ, ಸಜ್ಜನತೆ, ಸರಳತೆ ಅತಿ ದೊಡ್ಡದು. ಅದಕ್ಕೆ ಅವರು ನಿಧನ ಹೊಂದಿದಾಗ ಮಹಾತ್ಮ ಗಾಂಧಿಗೆ ಕೂಡ ಅಷ್ಟು ಜನ ಸೇರಲಿಲ್ಲ, ಪುನೀತ್ ರಾಜ್ಕುಮಾರ್ ಅವರು ಸೇರ್ತು. ಏ ಹುಡುಗರ್ಯ, ಸ್ವಲ್ಪ ಸೈಲೆಂಟ್ ಆಗಿರಿ. ನಿಮಗೆ ಲಾಸ್ಟ್ ಡೈಲಾಗ್ ಬೇಕಲ್ಲ, ನಿಮಗೆ ಲಾಸ್ಟ್ ಡೈಲಾಗ್ ಬೇಕಾದ್ರೆ ಸ್ವಲ್ಪ ಸೈಲೆಂಟ್ ಆಗಿರು, ಒಟ್ಟು ಮಾತಾಡಬೇಡ್ರಿ. ಕರ್ನಾಟಕದಲ್ಲಿ ದೊಡ್ಡ ಮನೆ ಅಂದರೆ ಅದು ರಾಜ ಕುಟುಂಬದ್ದು. ಅದು ಅಷ್ಟಿಷ್ಟು ದೊಡ್ಡ ಮನೆ ಅಲ್ಲ. ಅವರೆಲ್ಲ ಕುಟುಂಬದವರು ಸರಳತೆ, ಸಜ್ಜನತೆ, ಚಿತ್ರರಂಗ.